Bhatkal ತಾಲೂಕಿನ ಮುರುಡೇಶ್ವರದಲ್ಲಿ ಆಟೋ ಚಾಲಕರಿಗೆ ಪೊಲೀಸರು ಜಾತ್ರೆ ಮಾರುಕಟ್ಟೆ ಒಳಗಡೆ ಪ್ರವೇಶಿಸಲು ಅನುಮತಿ ನೀಡದ ಹಿನ್ನೆಲೆಯಲ್ಲಿ ಪೊಲೀಸರು ಹಾಗೂ ಆಟೋ ಯೂನಿಯನ್ ನಡುವೆ ಕೆಲಕಾಲ ಗೊಂದಲದ ವಾತಾವರಣ ಸೃಷ್ಟಿಯಾದ ಘಟನೆ ನಡೆದಿದೆ. ಘಟನೆ ಬಗ್ಗೆ ಮುರುಡೇಶ್ವರ ಆಟೋ ಯೂನಿಯನ್ ಅಧ್ಯಕ್ಷ ಶ್ರೀಧರ ನಾಯ್ಕ್ ಮಾತನಾಡಿ, ಜಾತ್ರೆ ವೇಳೆಯಲ್ಲಿ ಪ್ರತಿ ವರ್ಷವೂ ಬಸ್ ಸ್ಟ್ಯಾಂಡ್ ಬಳಿ ಆಟೋ ನಿಲ್ಲಿಸಿ ಬಾಡಿಗೆ ಮಾಡುತ್ತಿದ್ದೆವು. ಈ ವರ್ಷ ನಮ್ಮ ಎಲ್ಲ ಆಟೋಗಳನ್ನು ಉದ್ದೇಶಪೂರ್ವಕವಾಗಿ ಕೆನರಾ ಬ್ಯಾಂಕ್ ಬಳಿ ಬ್ಯಾರಿಕೇಡ್ ಹಾಕಿ ನಿಲ್ಲಿಸಲಾಗಿದೆ. ಅದನ್ನು ಪ್ರಶ್ನಿಸಿ ಧರಣಿಯಲ್ಲಿ ನಿರತರಾಗಿದ್ದೇವೆ ಎಂದು ಹೇಳಿದರು. ನಮ್ಮಿಂದ ಯಾವುದೇ ರೀತಿಯಲ್ಲಿ ಕಾನೂನಿನ ಉಲ್ಲಂಘನೆ ಆಗಿಲ್ಲ. ಪೊಲೀಸರು ನಮ್ಮನ್ನ ಕರೆದು ಮಾತನಾಡಬೇಕಿತ್ತು. ರಾತ್ರಿ ಬಾಡಿಗೆ ಹೊಡೆದು ನಮ್ಮ ಹೊಟ್ಟೆಪಾಡು ನೋಡಿಕೊಳ್ಳಬೇಕು. ನಾವು ನಾಳೆ ತನಕ ಯಾವುದೇ ಬಾಡಿಗೆ ಹೊಡೆಯೋದಿಲ್ಲ ಅಂತ ಎಲ್ಲ ಆಟೋಗಳನ್ನು ಬಂದ್ ಇಡಲಾಗಿದೆ. ನಾಳೆ ಪೊಲೀಸರ ಬಳಿ ಮಾತುಕತೆ ನಡೆಸಿ ನಂತರ ತೀರ್ಮಾನಿಸಲಾಗುವುದು ಎಂದು ಹೇಳಿದರು.
ಶ್ರೀಧರ್ ಅಂತೇಳಿ, ಮುರುಡೇಶ್ವರ ಆಟೋ ಯೂನಿಯನ್ ಅಧ್ಯಕ್ಷ. ಏನು ಮುರುಡೇಶ್ವರ ಜಾತ್ರೆ ಪ್ರಯುಕ್ತ ನಾವು ಪೊಲೀಸ್ ಇಲಾಖೆ ಏನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದರು, ಅದೇ ಪ್ರಕಾರ ನಾವು ಮೂರು ಸ್ಟ್ಯಾಂಡ್ ಬಿಟ್ಟು ವರ್ಷ ಪ್ರತಿ ಎಲ್ಲಿ ನಾವು ಗಾಡಿ ಸ್ಟಾಪ್ ಮಾಡ್ತಿದ್ದೋ ಬಸ್ ಸ್ಟ್ಯಾಂಡಲ್ಲೇ ನಾವು ಗಾಡಿ ನಿಲ್ಲಿಸ್ತಿದ್ವು. ಈ ವರ್ಷ ಮಾತ್ರ ಬೇಕಂದ್ರೆ ಉದ್ದೇಶಪೂರ್ವಕವಾಗಿ ನಮ್ಮ ಗಾಡಿನ ಹಿಂದ್ಗಡೆ ಸ್ಟಾಪ್ ಮಾಡಿ ಇಲ್ಲೇ ಬಿಟ್ಟಿಕ್ಕೆ ವಾಪಸ್ ಹೋಗಿ ಅಂತ ಹೇಳಿದ್ರು. ಅದನ್ನು ನಾವು ಪ್ರತಿಭಟಿಸಿ ಇಲ್ಲಿ ಪ್ರತಿಭಟನೆ ಮಾಡಬೇಕಾಗುವಂತ. ಯಾಕಂದ್ರೆ ನಮ್ಮಿಂದ ಯಾವುದೇ ರೀತಿ ಕಾನೂನು ಉಲ್ಲಂಘನೆ ಆಗಿಲ್ಲ. ಪೊಲೀಸ್ ಇಲಾಖೆ ಯಾವ ರೀತಿ ಹೇಳಿತ್ತು ಅದೇ ರೀತಿ ನಾವು ಮಾಡಿದ್ವಿ. ಒಂದು ವಿಷಯ ಅಂದರೆ, ಇದಕ್ಕೂ ಮೊದಲು ನಮಗೆ ಕರೆದು ಮಾತಾಡಬೇಕಿತ್ತು. ಅವ್ರು ಯಾರು ನಮ್ಗೆ ಕರೆದು ಈ ವಿಷಯನೇ ತಿಳಿಸಿಲ್ಲ. ಏಕಾಏಕಿ ಇಲ್ಲಿ ಬಂದ್ ಮಾಡಿ ಎಲ್ಲ ಚಾಲಕರಿಗೂ ಸಮಸ್ಯೆ ಮಾಡೋದು. ಯಾಕಂದರೆ ಜಾತ್ರೆ ಇರೋದ್ರಿಂದ ಈ ಬಾಡಿಗೆ ಇಲ್ಲ ಅಂದ್ರೆ ನಾವು ಎಂತ ಮಾಡ್ಬೇಕು? ನಮಗೂ ಹೊಟ್ಟೆಪಾಡು ಇರ್ತದಲ್ವ. ಒಂದು ಬದಿಗೆ ಫ್ರೀ ಬಸ್ ಬಿಟ್ಟು ಹಾಕೋರು ನಮಗೆ ಬಾಡಿಗೆನೇ ಇಲ್ಲ. ಈ ಜಾತ್ರೆ ಟೈಮಲ್ಲೂ ನಮ್ಮ ಹೊಟ್ಟೆ ಮೇಲೆ ಹೊಡೆವಾಗ ಮಾಡೋಕ್ಕಾಗ್ತದೆ. ಈಗ 9 ಗಂಟೆ ನಂತರ ಈಗ ನೀವು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಅಂದರು. ಇಲ್ಲ ಇಲ್ಲ, ಮತ್ತು ನಾಳೆ ನೀವು ಪುನಃ ಇದೇ ಥರ ನಮಗೆ ಬಂದ್ ಮಾಡಿ ನಮಗೆ ತ್ರಾಸ ಕೊಡ್ಬೋದು ಬೇಡ. ನಮ್ದು ಏನಂತ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ನಾಳೆ 10 ಗಂಟೆಗೆ ಕರೆದಾರೆ ಸ್ಟೇಷನ್ಗೆ.
ನಿಮ್ದೇನು ಸಮಸ್ಯೆ DYSP sir ಬರ್ತಾರಂತ, ಅವ್ರ ಬಗ್ಗೆ ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಅಡ್ಡಿಲ್ಲ ಅಂತ ಹೇಳಿದ್ರು. ಅಲ್ಲಿವರೆಗೆ ನಮ್ಮ ಗಾಡಿ ಈ ಕ್ಷಣದಿಂದ ಎಲ್ಲ ಗಾಡಿ ಸ್ಟಾಪ್ ಇರ್ತದೆ. ನಾಳೆ 10 ಗಂಟೆಗೆ DYSP sir ಜೊತೆ ಏನು ಮಾತುಕತೆ ಆಗ್ತದೆ ನೋಡಿ ಮುಂದಿನ ನಿರ್ಧಾರ ತಗೊಳ್ಳಿ.
ಈ ವೇಳೆ ಮುರುಡೇಶ್ವರ ಆಟೋ ಯೂನಿಯನ್ ಸಿಬ್ಬಂದಿಗಳು, ಆಟೋ ಚಾಲಕರು ಹಾಗೂ ಇತರರು ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri news, Bhatkal.